ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿಂದ ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರೋ ಟಾಪಿಕ್, ಎಲ್ಲರೂ ನೋಡಲೇಬೇಕಾಗಿರೋಂಥ ವಿಡಿಯೋ ಇದು. ತುಂಬ ಜನಕ್ಕೆ ಶೇರ್ ಮಾಡಬೇಕಾಗಿರುವಂತಹ ವಿಡಿಯೋನೂ ಕೂಡ ಇದು. ಇವತ್ತಿನ ವಿಡಿಯೋನ ಶುರು ಮಾಡಿಬಿಡ್ತಾ ಇದ್ದೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ನಾನು ಒಂದು ನ್ಯೂಸ್ ಪೇಪರಲ್ಲಿರುವಂಥ ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು ಇವತ್ತಿನ news paper, fresh news paper ಇದು. ಸೋಮವಾರ 29 ಡಿಸೆಂಬರ್ 25, ಮೈಸೂರು ಮಿತ್ರ, ನಮ್ಮ ಲೋಕಲ್ ನ್ಯೂಸ್ ಪೇಪರ್ ಇದು. ಈ ಪೇಪರ್ ತುಂಬ ಕಡೆ ಸರ್ಕ್ಯುಲೇಟ್ ಆಗುತ್ತೆ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ತುಂಬ ಕಡೆ ಸರ್ಕ್ಯುಲೇಟ್ ಆಗಲ್ಲ ಮತ್ತು ತುಂಬ ಜನ ನ್ಯೂಸ್ ಪೇಪರ್ಸ್ನ ಓದಲ್ಲ. ಈಗ ಮೊಬೈಲ್ಗಳು ಬಂದಿರೋದ್ರಿಂದ ನ್ಯೂಸ್ ಪೇಪರ್ಸ್ನ ಓದಲ್ಲ. ಹಾಗಾಗಿ ಈ ವಿಡಿಯೋ ಮಾಡೇ ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದರಲ್ಲಿ ಏನಂತ ಬಂದಿದೆ ಅದನ್ನು ನಾನು ಹೇಳ್ಬಿಡ್ತೀನಿ. ಇಲ್ಲಿ ನೋಡಿ, ಈಗ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇವರು ಗೊತ್ತಿರ್ಬೋದು ಎಲ್ಲರಿಗೂ, ವಿಶ್ವನಾಥ್ ನಮ್ಮ ಹಿರಿಯ ರಾಜಕಾರಣಿ ಮತ್ತು ಒಬ್ಬರು ಬುದ್ಧಿಜೀವಿ ಅಂತ ಕರ್ಸ್ಕೊಳ್ತಾರೆ. ಈಗ MLC ಇವರು. ಮೈಸೂರು ರೇಷ್ಮೆ ಸೀರೆ ಹೆಸರಿನಲ್ಲಿ ದೊಡ್ಡ ದಂಧೆ ನಡೆಯುತ್ತಿದೆ ಅಂತ ಹಾಕಿದ್ದಾರೆ. ಇಲ್ಲಿ ನೋಡಿ, ವಿಶ್ವ ಪ್ರಸಿದ್ಧ ಮೈಸೂರು ರೇಷ್ಮೆ ಸೀರೆ ಹೆಸರಿನಲ್ಲಿ ದೊಡ್ಡ ದಂಧೆ ನಡೆಯುತ್ತಿದೆ ಎಂದು ವಿಶ್ವನಾಥ್ ಆರೋಪಿಸಿದರು. ಅಸಲಿ ರೇಷ್ಮೆ ಸೀರೆ ಸಿಗುವುದು ಮೈಸೂರಿನ ಮಾನಂದವಾಡಿ ಸಿಲ್ಕ್ ಫ್ಯಾಕ್ಟರಿಯಲ್ಲಿ ಮಾತ್ರ. ಆದರೆ ಬಹಳಷ್ಟು ವ್ಯಾಪಾರಸ್ಥರು ಮೈಸೂರು ರೇಷ್ಮೆ ಸೀರೆ ಸಿಗುತ್ತದೆ ಎಂದು ಪ್ರಚಾರ ಮಾಡಿ ನಕಲಿ ಸೀರೆ ಕೊಟ್ಟು ಭಾರಿ ಲಾಭ ಮಾಡುತ್ತಿದ್ದಾರೆ. ಇಂತಹ ಸೀರೆ ಅಂಗಡಿಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿವೆ ಎಂದು ಆರೋಪಿಸಿದರು. ಹೊರ ರಾಜ್ಯ ಹಾಗೂ ಹೊರದೇಶದ ಪ್ರವಾಸಿಗರಿಗೆ ನಕಲಿ ರೇಷ್ಮೆ ಸೀರೆ ಮಾರಾಟ ಮಾಡುತ್ತಿದ್ದಾರೆ. ನಕಲಿ ಸೀರೆ ಖರೀದಿಸಿದ ಪ್ರವಾಸಿಗರು ಮೈಸೂರು ಜನರು ವಂಚಕರೆಂದು ಶಾಪ ಹಾಕುತ್ತಿದ್ದಾರೆ. ಈ ಹಿನ್ನೆಲೆ ನಕಲಿ ರೇಷ್ಮೆ ಸೀರೆ ಮಾರಾಟ ಮಾಡುವವರಿಗೆ ಕಡಿವಾಣ ಹಾಕಬೇಕು ಎಂದು ವಿಶ್ವನಾಥ್ ಆಗ್ರಹಿಸಿದರು ಅಂತ ಇಲ್ಲಿ ಒಂದು ಆರ್ಟಿಕಲ್ ಬಂದಿದೆ. ಮೈಸೂರು ಮಿತ್ರ ಪೇಪರ್ನ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಹೋಗಿ ಓದ್ಬೋದು. ಮತ್ತು ನಾನು ಈ ಸೀರೆನ ಪರ್ಟಿಕ್ಯುಲರಾಗಿ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ, ಇದು ಬಣ್ಣ ಕಳ್ಕೊಂಡಿದೆ. ಈ ವಿಡಿಯೋ ಹೊಸ ಸೀರೆ ಇದು. ಇದು ನನ್ನ ತಂಗಿಯ ಸೀರೆ, ಬಣ್ಣ ಕಳ್ಕೊಂಡಿದೆ ಸ್ವಲ್ಪ ಫುಡ್ ಇದ್ದಾಗಿ. ಈ ವಿಡಿಯೋ ನಾಳೆ ಬರುತ್ತೆ ನನ್ನ ಚಾನಲಲ್ಲಿ. ಏನು ಇವಾಗ ಇವರೇ ಈ ಥರ ಹೇಳ್ತಾ ಇದ್ದಾರೆ, ಈ ಹಿರಿಯ ರಾಜಕಾರಣಿನೇ ಈ ಥರ ವಿಚಾರಗಳನ್ನ ಮಾತಾಡ್ತಾ ಇದ್ದಾರೆ ಈ ಸೀರೆಗಳ ಬಗ್ಗೆ ಅಂತಂದರೆ, ನೀವು ಯೋಚನೆ ಮಾಡ್ಬೋದು ಯಾವ್ಯಾವ ಥರ ಸೆಲ್ಲರ್ಸ್ಗಳು ಶುರುವಾಗಿದ್ದಾರೆ ಈ ಸೀರೆಗಳಿಗೆ ಅಂತ. ಈ ಥರ ಅವೇರ್ನೆಸ್ ಮಾಡುವಂಥ ವಿಡಿಯೋಗಳು ತುಂಬ ನನ್ನ ಚಾನಲಲ್ಲಿದೆ. ನಾನು ಶುರು ಮಾಡಿದ್ದೆ ಇದಕ್ಕೋಸ್ಕರ, ಈ ವಿಡಿಯೋಗಳು ಮಾಡಿದ್ದೆ ಎಲ್ಲರನ್ನೂ ಅವೇರ್ ಮಾಡಬೇಕು ಅನ್ನೋ ಒಂದು ವಿಚಾರಕ್ಕೆ ನಾನು ಈ ವಿಡಿಯೋಗಳನ್ನ ಮಾಡಿದ್ದು. ಮತ್ತು ಇನ್ನೊಂದು, ನೀವು ಇಲ್ಲಿ ಏನು ಮುಖ್ಯವಾಗಿ ಗಮನಿಸಬೇಕು ಅಂದರೆ, ನೀವು ಎಲ್ಲ ಕಡೆ ನೋಡ್ಬೋದು KSIC grade ಸೀರೆಗಳು ಅಂತ ಮಾರಾಟ ಮಾಡ್ತಾರೆ. ಮತ್ತು ಇದು KSIC ಥರನೇ ಇರುತ್ತೆ, ಪ್ಯೂರ್ ಜರಿ ಅಂತಲೂ ಮಾರಾಟ ಮಾಡ್ತಾರೆ ನಿಮಗೆ. ಮತ್ತು ಇನ್ನೊಂದು ನೀವು ಮುಖ್ಯವಾಗಿ ಏನಂತಂದರೆ, ಇದನ್ನು ಎಷ್ಟು ನಿಮಗೆ ಫ್ರಾಡ್ ಆಗ್ತಾಯಿದೆ ಅಂತಂದರೆ, KSIC official ವೆಬ್ಸೈಟ್ನ ನೀವು ಟೈಪ್ ಮಾಡಿ ಓಪನ್ ಮಾಡಿದ್ರೆ ವೆಬ್ಸೈಟ್ ಓಪನ್ ಆಗೋದೇ ಇಲ್ಲ. ನಿಮಗೆ ಇದು ನಕಲಿ ವೆಬ್ಸೈಟ್ಗಳು ಓಪನ್ ಆಗುತ್ತೆ. KSIC ಸೀರೆಗಳು, KSIC ಸೀರೆಗಳು ಅಂತ ನಕಲಿ ವೆಬ್ಸೈಟ್ಗಳು, ನಕಲಿ ವೆಬ್ಸೈಟ್ಗಳು ಓಪನ್ ಆಗಿ ಅದರಲ್ಲಿ ಸೀರೆಗಳು ಬರುತ್ತೆ ನಿಮಗೆ ಕಮ್ಮಿ ದುಡ್ಡಿಗೆ. KSIC ಸೀರೆ ಅಂತಲೇ ಅದರಲ್ಲಿ ಮೆನ್ಷನ್ನು ಕೂಡ ಮಾಡಿರ್ತಾರೆ. ಅಂದರೆ ತುಂಬ ಜನಕ್ಕೆ ಇದು ತಿಳುವಳಿಕೆನೇ ಇರಲ್ಲ. ಈ ಟ್ರೆಂಡ್ ಯಾವ ಲೆವೆಲ್ಗೆ ಹೋಗಿದೆ ಅಂತಂದರೆ ಜನರು ಎಷ್ಟು ಮೋಸ ಹೋಗ್ತಿರ್ಬೋದು, ಏನು ದಂಧೆ ನಡೀತಾ ಇದೆ ಅಂತ ನಿಜಕ್ಕೂ ಯಾರಿಗೂ ಗೊತ್ತಿಲ್ಲ. ಇದು ಮುಂದೆ ಯಾವ ಹಂತಕ್ಕೆ ಹೋಗ್ಬೇಕಾದ್ರೂ ಮುಟ್ಬೋದು. ಯಾಕೆ ಈ ಥರ ಅವೇರ್ನೆಸ್ಗಳು ಕ್ರಿಯೇಟ್ ಮಾಡಬೇಕಂತಂತಂದರೆ ಎಲ್ಲರೂ ತಿಳ್ಕೊಳ್ಬೇಕು ಈ ಥರ ವಿಚಾರಗಳನ್ನ. ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ ಇದೆ ಈ ಥರ ವಿಚಾರಗಳ ಬಗ್ಗೆ, ಅವೇರ್ ಮಾಡುವಂಥ ವಿಚಾರಗಳು. ಮತ್ತು ನಾನು ಕ್ವಾಲಿಟಿ ಬಗ್ಗೆ ಇತ್ತೀಚೆಗೆ ಮಾಡ್ತಾ ಇದ್ದೆ. ಈ ಟ್ರೆಂಡ್ ಯಾವ ಥರ ಶುರುವಾಗಿದೆ ಅಂತಂದರೆ ಕ್ವಾಲಿಟಿ ಮೇಲೆ ಎಷ್ಟು ಎಫೆಕ್ಟ್ ಆಗ್ತಾ ಇದೆ ಅಂತಂದರೆ ಅದಕ್ಕೋಸ್ಕರನೇ ಈ ಸೀರೆನ ನಾನು ನನ್ನ ಮುಂದೆ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾವು ತುಂಬ KSIC ಸೀರೆಗಳು ನನ್ನ ಫ್ಯಾಮಿಲಿಯಲ್ಲಿ ಹೆಣ್ಮಕ್ಳು ಹೆಚ್ಚಾಗಿರೋದ್ರಿಂದ, ನಾವು ಮೂಲತಃ ಮೈಸೂರಿನವರು, ನಮ್ಮ ರಿಲೇಟಿವ್ಸ್ ಎಲ್ಲ ಮೈಸೂರಲ್ಲಿ ತುಂಬ ವರ್ಷಗಳಿಂದ KSICನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಅವರು ಎಲ್ಲ ಹೇಳೋ ರೀತಿ ನಾವು ಆ ಸೀರೆಗಳನ್ನ ಇದನ್ನು ಇಟ್ಕೊಂಡು ನೋಡುವಾಗ ಈ ಸೀರೆಗಳು ಏನೇನೂ ಇಲ್ಲ ಅನಿಸುತ್ತೆ. ಇವಾಗ ಬರ್ತಿರೋ ಸೀರೆಗಳು ಎಲ್ಲಿ ಏನು ವ್ಯತ್ಯಾಸ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದರೆ ತುಂಬ ವಿಚಾರಗಳನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಪೂರ್ತಿ ವಿಡಿಯೋನ ನೋಡಿ ನೀವು, ಇದು ತುಂಬ ವಿಚಾರಗಳು ಸಿಗುತ್ತೆ ನಿಮಗೆ ಈ ವಿಡಿಯೋದಲ್ಲಿ. ಇವರು ತುಂಬ ಬುದ್ಧಿಜೀವಿ ಅಂತಲೇ ಕರೆಸ್ಕೊಳ್ತಾರೆ ರಾಜಕಾರಣದಲ್ಲಿ. ತುಂಬ ಒಳ್ಳೆ ಪಾಲಿಟಿಷಿಯನ್ ಇವರು. ಇವರೇ ಈ ಸೀರೆಗಳ ಬಗ್ಗೆ ಈ ಥರ ಮಾತಾಡ್ತಾರೆ ಅಂತಂದರೆ, ಈ ಥರ ನ್ಯೂಸ್ ಪೇಪರಲ್ಲಿ ಬರುತ್ತೆ ಅಂತಂತಂದರೆ ನಾವು ಏನನ್ನು ಅರ್ಥ ಮಾಡ್ಕೊಳ್ಬೇಕು, ನಾವು ಎಷ್ಟು ಮುನ್ನೆಚ್ಚರಿಕೆ ವಹಿಸಬೇಕು ಈ ವಿಚಾರಗಳ ಬಗ್ಗೆ ಅನ್ನೋದು ನಮಗೆಲ್ಲ ಗೊತ್ತಿರಬೇಕಾಗತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ಏನು ಅಂತಂತಂದರೆ, ನಾನು ತುಂಬ ಕಡೆ ನೋಡಿದ್ದೀನಿ, ತುಂಬ ಇದು KSIC ಸೀರೆನೇ KSIC ಅಂತ ತುಂಬ ಜನ ಪಾಪ ಫಾರಿನರ್ಸು ಮತ್ತು ಇಲ್ಲಿ ನಮಗೆ ನಾರ್ತ್ ಇಂಡಿಯಾದಲ್ಲಿ ಬರ್ತಾರಲ್ಲ ಅವರೆಲ್ಲ ತುಂಬ ಆ ಸೀರೆಗಳನ್ನ ಬೈ ಮಾಡಿ ತೊಗೊಂಡು ಹೋಗಿ ಅವರು ವೀಡಿಯೋಗಳನ್ನ ಮಾಡಿರೋದನ್ನು ನಾನು ನೋಡಿದ್ದೀನಿ. ಆವಾಗ ಅವರು ಇಲ್ಲಿ ಏನು ನಿಮಗೆ ಮುಖ್ಯವಾಗಿ ಇವ್ರು ಏನು ಹೇಳಿದ್ದಾರೆ ಅಂತಂದರೆ, ಮೈಸೂರು ಸಿಲ್ಕ್ ಸೀರೆಗಳು ಅಂತ ಹೇಳಿಬಿಟ್ಟು ನಮಗೆ ಬೇರೆ ನಕಲಿ ಸೀರೆಗಳು ಕೊಡ್ತಾ ಇದ್ದಾರೆ. ನಿಮ್ಗೆ ಎಲ್ಲ ಕಡೆ ನೋಡ್ತಿರ್ಬೋದು ಇವಾಗ ಯಾವ ಥರ ಟ್ರೆಂಡು, ಯೂಟ್ಯೂಬ್ಗಳಲ್ಲೂ ನಿಮಗೆ ಮೈಸೂರು ಸಿಲ್ಕ್ ಸೀರೆಗಳು ಹಂಗಿದೆ ಹಿಂಗಿದೆ ಅಂತಂದ್ಬಿಟ್ಟು ಸೇಮ್ KSIC ಥರನೇ ಇದೆ ಅಂತ ಅಂದ್ಬಿಟ್ಟು ಮಾರಾಟ ಮಾಡ್ತಾರೆ. ಮತ್ತು ಇನ್ನೊಂದು ಏನು ಮುಖ್ಯವಾಗಿ ನಾವು ಇಲ್ಲಿ ಗಮನಿಸಬೇಕು ಅಂತಂತಂದರೆ, ಅವರೆಲ್ಲ ನಮ್ಮ ಮೈಸೂರವರು ವಂಚಕರು ಅಂತ ಇಲ್ಲಿ ಶಾಪ ಹಾಕ್ತಿರ್ತಾರೆ, ಎಲ್ಲ ಕೆಟ್ಟ ಹೆಸರು ಬರ್ತಾ ಇದೆ ನಮ್ಮ ಮೈಸೂರು ಸಿಲ್ಕ್ ಸೀರೆಗೆ, ಇದಕ್ಕೆ ಹೇಗೆ ಕಡಿವಾಣ ಹಾಕಬೇಕು, ಇದನ್ನೆಲ್ಲ ಹೇಗೆ KSIC board ಅವರು ಪ್ರಿಕಾಷನ್ಸ್ ತೊಗೋಬೇಕು ಈ ಥರದಕ್ಕೆ. ಬರೀ ಸೀರೆಗಳನ್ನ ಮಾರಾಟ ಮಾಡಿ ಲಾಭ ಮಾಡಿದ್ರೆ ಮಾತ್ರ ಸಾಕಾ, ಈ ಥರದಕ್ಕೆಲ್ಲ ಕಡಿವಾಣ ಹಾಕೋದು ಬೇಡ. ಈ ಥರದಕ್ಕೆಲ್ಲ ನಾವು ಸ್ವಲ್ಪ ಅವೇರ್ನೆಸ್ ಥರದನ್ನು ಅವರು ಪ್ರಮೋಷನ್ ಮಾಡ್ತಾರಲ್ಲ, ಅದ್ರ ಜೊತೆ ಈ ಥರ ಅವೇರ್ನೆಸ್ಗಳನ್ನು ಬಿಡಬೇಕಾಗುತ್ತೆ. ಮತ್ತು KSICಲಿ ಮಾನಂದವಾಡಿಯಲ್ಲಿ ಒರ್ಜಿನಲ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಅಲ್ಲಿ ಯಾವ ಥರ ಆಗಿದೆ ಸೀರೆಗಳು ಅಂತ ಈಗ ಪರ್ಚೇಸ್ ಮಾಡೋರ್ಗೆಲ್ಲರಿಗೂ ಗೊತ್ತಿದೆ ಯಾವ ಥರ ಅದು ಕ್ವಾಲಿಟಿ ಕಳ್ಕೊಂಡಿದೆ.
ಅದ್ರ ಏನು ಹೆಂಗೆಲ್ಲ ವ್ಯತ್ಯಾಸ ಆಗ್ತಾ ಇದೆ ಅದ್ರ ಬಣ್ಣಗಳಲ್ಲಿ. ಆಮೇಲೆ ಇದು ನಾಳೆ ನನ್ನ ವೀಡಿಯೋದಲ್ಲಿ ಅದೇ ಮುಖ್ಯವಾಗಿ ಪಾಯಿಂಟ್ ಇರುತ್ತೆ, ಡೈಯಿಂಗ್ ಹೇಗೆ ಆಗ್ತಾ ಇದೆ ಮತ್ತು ಅಲ್ಲಿ ಹೇಗೆ ಬಣ್ಣ ಕಳ್ಕೊಳ್ತಾ ಇದೆ. ಈ ಸೀರೆಯಲ್ಲಿ ಒಂದು ಜಾಗದಲ್ಲಿ ಬಣ್ಣ ಕಳ್ಕೊಂಡಿದೆ, ಅದಕ್ಕೆ ಪರ್ಟಿಕ್ಯುಲರಾಗಿ ನಾನು ಈ ಸೀರೆನೇ ಇಟ್ಕೊಂಡಿದ್ದೀನಿ. ಹೀಗೆ ಇವರೆಲ್ಲ ರಾಜಕಾರಣಿಗಳು ಈ ಸೀರೆಗಳ ಬಗ್ಗೆ ಮಾತಾಡ್ತಾರೆ ಅಂತಂದರೆ ಇದು ಯಾವ ಮಟ್ಟಕ್ಕೆ ಹೋಗಿ ಮುಟ್ಟಿದೆ ಈ KSIC ಸೀರೆಗಳು ಅನ್ನೋದು ನಾವು ಎಲ್ಲರೂ ಯೋಚನೆ ಮಾಡಬೇಕಾಗುತ್ತೆ. ಹೀಗೆ ನನ್ನ ಚಾನಲಲ್ಲಿ ಈ ಸೀರೆಗಳ ಬಗ್ಗೆನೇ ಒಂದು ಕಂಪ್ಲೀಟ್ ಸೀರೀಸ್ ಇದೆ. ತುಂಬ ವಿಚಾರಗಳನ್ನ ನಾನು ಹೇಳ್ತಾ ಹೋಗಿದ್ದೀನಿ ನನ್ನ ವಿಡಿಯೋಗಳಲ್ಲಿ. ತುಂಬ ಜನ ಹೊಸಬರು ಯಾರು ಇದ್ದರೆ ಹೋಗಿ ಚಾನಲ್ನ ಚೆಕ್ ಮಾಡಿ ನೋಡಿ ಮತ್ತು ಈ ಥರ ವಿಡಿಯೋಗಳನ್ನ ಶೇರ್ ಮಾಡಿ. ಯಾಕಂದರೆ ನಾವು ಇದಕ್ಕೆ ತುಂಬ ಲಕ್ಷಗಳನ್ನ ಕೊಟ್ಟು ನಾವು ಪರ್ಚೇಸ್ ಮಾಡ್ತೀವಿ, ಸಾವಿರಾರು ರೂಪಾಯಿ ಕೊಟ್ಟು. ಮತ್ತು ತುಂಬ ಜನ ಸೇವಿಂಗ್ಸ್ ಮಾಡಿರ್ತಾರೆ ಹೆಣ್ಮಕ್ಳು ಸೀರೆಗಳಿಗೋಸ್ಕರ. ಸೇವಿಂಗ್ಸ್ ಮಾಡಿ ತುಂಬ 30-40 ಸಾವಿರ ಸೇವಿಂಗ್ ಮಾಡೋದಂದರೆ ವರ್ಷಗಳೇ ಕಳೆದ್ಬಿಡುತ್ತೆ ಹೆಣ್ಮಕ್ಳಿಗೆ. ಎಲ್ಲರಿಗೂ ಗೊತ್ತಿರುತ್ತೆ ಈ ವಿಚಾರ. ಆ ಥರ ನಾವು ಇನ್ವೆಸ್ಟ್ ಮಾಡಿ ಈ ಸೀರೆಗಳನ್ನ ಬೈ ಮಾಡ್ತೀವಿ. ಹಾಗಾಗಿ ಈ ಥರ ವಿಚಾರಗಳಲ್ಲಿ ಯಾರಿಗೂ ಮೋಸ ಆಗಬಾರ್ದು. ಎಲ್ಲರೂ ಸರಿಯಾದ ತಿಳುವಳಿಕೆಯಿಂದ ಈ ಸೀರೆಗಳನ್ನ ಬೈ ಮಾಡಬೇಕು. ಮತ್ತು ಈ ಥರ ವಿಚಾರಗಳನ್ನ ತುಂಬ ಜನಕ್ಕೆ ಶೇರ್ ಮಾಡಿ ತಿಳಿಸ್ಬೇಕು. ಮತ್ತು ನಿಮ್ಮ ವಿಚಾರಗಳು ಏನಿದೆ ಈ ವಿಡಿಯೋ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಈ ಥರ ಅವೇರ್ನೆಸ್ ಮಾಡುವಂತಹ ವಿಡಿಯೋಗಳು ಎಲ್ಲ ನಮ್ಮ ಏನೇನು ನಡೀತಾ ಇದೆ ನಮ್ಮ ಸುತ್ತಮುತ್ತ ಹೆಣ್ಮಕ್ಳಿಗೆ ರಿಲೇಟೆಡ್ ಆಗಿ ಆ ಥರದನ್ನೆಲ್ಲ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಚಿನ್ನದ ಬಗ್ಗೆನೂ ನಾನು ವಿಡಿಯೋ ಮಾಡಿದ್ದೆ ಒಂದು ಇತ್ತೀಚೆಗೆ, ಕೆನರಾ ಬ್ಯಾಂಕ್ ಬಗ್ಗೆ. ಆ ಥರ ವಿಡಿಯೋಗಳು ತುಂಬ ಇದೆ, ಅವೇರ್ನೆಸ್ ವಿಡಿಯೋಗಳು ತುಂಬ ಬರುತ್ತೆ. ನನಗೆ ಎಷ್ಟು ತಿಳಿದೆಯೋ ಅಷ್ಟು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.